ಬಾಯ್ ಡ್ಯಾಡ್, ನಾನು ಸೆಕ್ರೆಟರಿ ಹೋಗ್ತಾ ಇದ್ದೀನಿ.
ಏಯ್, ಕಲೆಕ್ಟರ್ ಕಣ ನೀನು, ಆಫೀಸ್ಗೆ ಫೋನ್ ಮಾಡಿ ಗಾಡಿ ತರ್ಸ್ಕೋಬಾರ್ದಾ?
ನನಗೇನು ಪೋಸ್ಟಿಂಗೇ ಆಗಿಲ್ವಲ್ಲ, ದೊಡ್ಡ ಸ್ಟ್ರಾಂಗ್, ನಾನು ಕ್ಯಾಬಲ್ಲೇ ಹೋಗ್ತೀನಿ.
ಚೆಕ್ ಮಾಡಿ ನೋಡಿದೆ, ಡ್ಯೂಟಿಗೆ ಜಾಯಿನ್ ಆಗೋಕ್ ಮೊದಲೇ ಗೌರ್ಮೆಂಟ್ ವೆಹಿಕಲ್ ಯೂಸ್ ಮಾಡ್ತಾನೆ ಇಲ್ವಾ ನೋಡಿದೆ. ಇವನ್ ನನಗಿಂತ sincere. I am very proud of you my dear son.
Thank you dad. Hello, ಏನು ಎದುರಿಗೆ ಬರೋದು ಸೆಂಟಿಮೆಂಟಾ? ಒಂದು ತಿಳ್ಕೊ, ನಾನು ಸೇಫಾಗಿ ಬಂದರೆ ಏನೂ ಇಲ್ಲ, ನನಗೇನಾದರೂ ಆದರೆ ನಿನಗೆ ಪ್ರಾಬ್ಲಮ್.
ಓಂ ನಮೋ ಭಗವತೆ ಕಾಸುದೇವಾಯ. ಅನ್ಕೊಂಡಿದ್ ಕೆಲ್ಸನ ಅನ್ಕೊಂಡಿದ್ದ ಟೈಮ್ನಲ್ಲಿ ಬೇಗ ಮುಗಿಸಿ ಜಾಸ್ತಿ ಕಮಿಷನ್ ಬರೋ ಹಾಗೆ ಮಾಡು ಭಗವಂತ.
ನಮಸ್ಕಾರ ಗುರುಗಳೇ.
ಹ್ಮ್,
ತುಂಬಾ ದಿವಸದಿಂದ ಒಂದು ಡೌಟು.
ಏನು?
ಎಲ್ರು ದಿನ ದೇವ್ರನ್ನ ನಮಸ್ಕಾರ ಮಾಡ್ತಾರೆ, ನೀವು ಸೆಕ್ರೆಟರಿಯೇಟ್ಗೆ ನಮಸ್ಕಾರ ಮಾಡ್ತೀರಲ್ಲ?
ಲೇ, ಅದು ಸೆಕ್ರೆಟರಿಯೇಟ್ ಎಲ್ಲ ಕಣೋ, ಕಾಮಧೇನು. ಅದು ತಲೆ, ಅದು ಗೋಪುರ, ಅದು ಬೆನ್ನು. ಹಂಗೆ ಹಿಂದೆಗಡೆಯಿಂದ ಬಂದ್ರೆ ಒಂದು ಬಾಲ ನೇತಾಡ್ತಿರತ್ತೆ. ಹಾಗೆ ಅದನ್ನ ಹಿಡ್ಕೊಂಡು ಒಳಗಡೆ ಹೋದ್ರೆ ತುಂಬಿರೋ ಕೆಚ್ಚಲು ಕರಿತಾ ಇದ್ರೆ ಹಣ ಸುರಿಯುತ್ತೆ. Good morning sir.
ದಾರಿ ಬಿಡಿ.
ನಮಸ್ಕಾರ ಅಣ್ಣ. ಯಜಮಾನ್ರೆ, ನಮ್ಮ ಏರಿಯಾ ಮಹಿಳಾ ಸಂಘಕ್ಕೆ ಲೋನ್ ಸ್ಯಾಂಕ್ಷನ್ ಆಗಿಲ್ಲ, ಅದ್ ಸ್ವಲ್ಪ ನೀವೇ ನೋಡ್ಬೇಕು.
ಅವ್ರು ನೋಡ್ಕೋತಾರೆ.
ಆಯ್ತು ಯಜಮಾನ್ರೆ. ಅಣ್ಣ, ನಮ್ಮ ಫ್ರೆಂಡ್ ಅವ್ರ ತಂದೆಗೆ ಇನ್ನೂ ಪೆನ್ಷನ್ ಬಂದಿಲ್ಲ,
ಇವ್ರು ನೋಡ್ಕೋತಾರೆ.
ಕೊಡಿ ಕೊಡಿ.
ಸರ್, ನನ್ನ ಮಗ ದುಬೈಗೆ ಹೋಗಿ ಏಳು ವರ್ಷ ಆಯ್ತು ಸರ್. ಅವ್ನು ನನ್ನ ಜೊತೆ ಮಾತಾಡಿ ತುಂಬಾ ದಿನ ಆಯ್ತು ಸರ್. ಅವ್ನು ಇದ್ದಾನೆ
ಸರ್, ನಾನು ತುಂಬಾ ದಿನದಿಂದ ಬರ್ತಾ ಇದೀನಿ ಸರ್. ಮನವಿ ಮೇಲೆ ಮನವಿ ಕೊಡ್ತಾನೆ ಇದ್ದಾನೆ, ಯಾವ ಕೆಲಸನೂ ಆಗ್ತಾನೆ ಇಲ್ಲ ಸರ್.
ಫೈಲ್ ಕೊಟ್ಟು ಆರು ತಿಂಗಳು ಆಯ್ತು ಸರ್. ನಾವು ಹೀಗೆ ಮಾಡ್ತಿದ್ರೆ ಏನ್ ಮಾಡೋಣ ಹೇಳಿ ಸರ್?
ಅದನ್ನ
ಅವರೇ, ನಾನು ಕಾಂಟ್ರಾಕ್ಟ್ ವಿಷಯ ಏನಾಯ್ತು ಅಂತ ಗೊತ್ತಾಗ್ಲಿಲ್ಲ, ಅವತ್ತಿಂದಾನೆ ಹೇಳ್ತಾನೆ
ಎಲ್ಲ ಇವ್ರು ನೋಡ್ಕೋತಾರೆ. ಆ ಹುಡುಗಿ ಯಾರು?
ಅದು ಪೆನ್ಷನ್.
ನಿನ್ನ ನಾನು ನೋಡ್ಕೋತೀನಮ್ಮ.
ವೇಟ್ ವೇಟ್ ವೇಟ್, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಎಕ್ಸ್ಕ್ಯೂಸ್ ಮೀ, ಏನಕ್ಕೆ ಸ್ಟಾಪ್ ಮಾಡಿದ್ರಿ?
ಯಾಕೆ ಸರ್?
ಏನಕ್ಕೆ ಸ್ಟಾಪ್ ಮಾಡಿದ್ರಿ? ನಾನು I A S.
ಹಂಗಂದ್ರೆ ನಾನು I P S, ನಾನು ನಿಲ್ಸನ್ನು, ನನ್ ಬಿಡ್ತೀರಾ? ನಿಮ್ಮ ಹತ್ರ ಪಾಸ್ ಇದೆಯಾ? ಇದ್ರೆ ತೋರಿಸಿ, ಒಳಗೆ ಕಳಿಸ್ತೀನಿ. ಯಾರು ನೋಡ್ಬೇಕು?
ಚೀಫ್ ಸೆಕ್ರೆಟರಿ.
ನಿಮ್ಮ ಹೆಸರು ಸರ್?
ಗೌತಮ್ ಅಂತ ಹೇಳಿ.
ಒಂದ್ ನಿಮಿಷ ಇಲ್ಲೇ ರೀ. ಸಾರಿ ಸರ್, ನೀವ್ ಯಾರು ಅಂತ ಗೊತ್ತಿಲ್ಲದೆ ಮಾತಾಡ್ಬಿಟ್ಟೆ. ಒಳಗಡೆ ಹೋಗಿ.
ಹೌದು, ಈಗ ಹೋಗಿದ್ಯಾರು?
ಬೆಂಚ್ ಕಾರಲ್ಲಿ ಬಂದ್ರಲ್ಲ, ದೊಡ್ಡವರೇ ಇರ್ಬೇಕು ಅಂತ ಒಳಗಡೆ ಕಳಿಸ್ಬಿಟ್ಟೆ.
ಹ್ಮ್, ನಾಳೆ ಇದೇ ಕಾರಲ್ಲಿ ಟೆರರಿಸ್ಟ್ ಬರ್ತಾರೆ, ಅವ್ರನ್ನ ಒಳಗಡೆ ಕಳಿಸು. Damn it. Excuse me sir.
Yes, come in. Welcome Mister Gautam.
Thank you sir.
Take your seat. ನನ್ನ ಕಡೆಯಿಂದ ನಿಮಗೆ congratulation.
Bless yours.
This is your posting order. Good luck.
Thank you.
ಒಳ್ಳೆ ದಿನ ನೋಡಿಕೊಂಡು ಜಾಯ್ನ್ ಆಗ್ಬಿಡಿ.
ಸರ್, ಒಳ್ಳೆ ದಿನ ಕೆಟ್ಟ ದಿನ ನಾವೇ ನೋಡಬೇಕು, ದಿನಗಳು ನೋಡಲ್ಲ. ಕೆಲಸ ಮಾಡೋ ದಿನಗಳು ಎಲ್ಲ ಒಳ್ಳೆ ದಿನಗಳೇ. ನಾನು ಬರ್ತೀನಿ sir.
Okay, all the best.
Hello secretary sir, ಏನ್ ಕೆಲಸ ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ?
ಮಿಸ್ಟರ್ ಗೌತಮ್ ಇವರು ಮಿಸ್ಟರ್ ದೊರೆ, ಕನ್ಸಲ್ಟೆಂಟ್.
ಸರ್,
ಇವ್ರ ಬಗ್ಗೆ ಗೊತ್ತಿಲ್ದಿರೋರು ಯಾರು ಇಲ್ಲ.
ಕನ್ಸಲ್ಟೆಂಟ್ ಅಷ್ಟು ಮುಖ್ಯವಾದವರ
ಸರ್? ಇದು ಕಂಪ್ಯೂಟರ್ ಯುಗ ಅಲ್ಲ ಸರ್, ಕನ್ಸಲ್ಟೆನ್ಸಿ ಯುಗ. ಮದುವೆ ಆಗ್ಲಿ, ಕೆಲಸ ಆಗ್ಲಿ, ಹೊರದೇಶಕ್ಕಾಗ್ಲಿ ನಮ್ಮನ್ನ ಕನ್ಸಲ್ಟ್ ಮಾಡ್ಲೇಬೇಕು. ಭೂಮಿ ತನಗ್ ತಾನೇ ಸುತ್ತಾ ಇದ್ರೆ ಭೂಮಿಲಿರೋ ಜನಗಳು ನನ್ನನ್ನ ಸುತ್ತಾ ಇರ್ತಾರೆ.
ಇವ್ರು ಮಾತ್ರ ಬಿ ಎಂ ಡಬ್ಲ್ಯೂ ಕಾರ್ನಲ್ಲಿ ಸುತ್ತಾರೆ. ಬರ್ತೀನಿ ಸರ್.
ಎಲ್ಲಿಗೆ ಪೋಸ್ಟಿಂಗ್ ಹಾಕಿದ್ದೀರಾ? ಚಿಕ್ಕಮಗಳೂರು. ಚಿಕ್ಕಮಂಗ್ಳೂರಾ? ಬಳ್ಳಾರಿಗೆ ಹಾಕ್ಬೇಕಾಗಿತ್ತು.
ಹೇಳಿಪಾ, ಅಮ್ಮ ಹೇಗಿದ್ದಾರೆ?
ಚೆನ್ನಾಗಿದ್ದಾಳಮ್ಮ. ಚಿಕ್ಕಮಗಳೂರಿಗೆ ಟ್ರಾನ್ಸ್ಫರ್ ಮಾಡಿದಾರಂತೆ.
ಹೌದಪ್ಪ.
ಹಾ, ಯಾವಾಗ ಹೊರಡ್ತೀರಾ?
ಇವತ್ತೆ.
ಜಾಗ್ರತೆ ಅಮ್ಮ, ಹೋದ ತಕ್ಷಣ ಫೋನ್ ಮಾಡು.
ಸರಿಪಾ.
ಇಂದು, ಓ ಇಲ್ಲೇ ಇದೆಯಾ? ಏನು ನಿನ್ ಬಟ್ಟೆ ಎಲ್ಲ ತೆಗೆದಿಡ್ತಾ ಇದೀಯಾ? ಹೋಗ್ತಾ ಇರೋದು ನಾನು.
ನಾನು ನಿಮ್ ಜೊತೆ ಬರೋದು ಬೇಡ್ವಾ?
ಹ್ಮ್, ಮೊದಲು ನಾನು ಹೋಗ್ಬೇಕು, ಎಲ್ಲ ಅರೇಂಜ್ ಮಾಡ್ಕೋಬೇಕು, ಆಮೇಲೆ ನಿನ್ನನ್ನು ಕರ್ಕೊಂಡು ಹೋಗ್ಬೇಕು. ಬಾ.
ಅಯ್ಯೋ, ಮಾವ ಇದಾರೆ ರೀ.
ಅರೆ, ಮಾವ ಕೆಳಗಿದ್ದಾರೆ, ನಾವು ಮೇಲ್ಗಡೆ ಇದೀವಿ.
ಅಯ್ಯೋ ಬಿಡಿ.
ಓಕೆ ಸರಿ, ಎಲ್ಲ ತೆಗೆದಿಟ್ಟಿದ್ಯಲ್ಲ? Okay, let's go.
ಯಾಕೆ ಇಷ್ಟೊಂದು ಅವಸರವಾಗಿ ಹೊರಟಿದ್ಯಾ?
ನಾಳೆನೆ ನಾನು ಚಾರ್ಜ್ ತಗೋಬೇಕಪ್ಪ.
ಓ
ಸರಿ ಸರಿ, ಟೈಮಿಗೆ ಸರಿಯಾಗಿ ತಿನ್ನಪ್ಪ.
ಹಾ ಓಕೆ, ಬರ್ತೀರಪ್ಪ.
ಸರಿಯಪ್ಪ.
ಏನು ಏನ್ ನಡೀತಾ ಇದೆ ಇಲ್ಲಿ?
ಪೊಲೀಸರ ಕಾಟ ತಡಿಯಕ್ಕಾಗ್ತಿಲ್ಲ ಸರ್. ಈ ರೂಟಲ್ಲಿ ಯಾವಾಗ್ಲೂ ಹೀಗೆ ನಡೀತಾ ಇರುತ್ತೆ.
ರಾತ್ರಿ ಆದ್ರೆ ಕಳ್ಳರ ಕಾಟ, ಬೆಳಗ್ಗೆ ಆದ್ರೆ ಪೊಲೀಸರು ಮಾಮೂಲಿ ವಸೂಲಿ ಮಾಡ್ತಾರೆ. ಏನ್ ಕರ್ಮ ಸರ್ ಇದು? ಏನ್ ನೋಡ್ತಾ ಇದ್ದೀರಾ? ಆ ಡ್ರೈವರ್ನ ಕೆಳಗಿಳಿಸಿ ಒಂದು ಐನೂರು ರೂಪಾಯಿ ಕಿತ್ಕೊಳ್ಳಿ, ಲೋಡ್ ಜಾಸ್ತಿ ಇದೆಯಲ್ವಾ?
ಏನಯ್ಯ, ಏನ್ ಅವ್ರ ಹತ್ರ ಕಲೆಕ್ಟ್ ಮಾಡ್ತಿದ್ದೀರಾ?
ಏನ್ ಸರ್ ನೋಡಿದ್ರೆ ಓದೋರ್ ಥರ ಇದ್ದೀರಾ, ಇದು ಕಾಣಿಸಲ್ವಾ ಟೋಲ್ ಗೇಟು?
ಇಲ್ಲಿ ಯಾಕೆ ಟೋಲ್ ಗೇಟ್? ಇದು ನ್ಯಾಷನಲ್ ಹೈವೇನಾ? ಯಾರು ಇನ್ಚಾರ್ಜ್?
ಇನ್ಸ್ಪೆಕ್ಟರ್ ಅಲ್ಲಿ ಇದಾರೆ ನೋಡಿ.
ರಾತ್ರಿಗೆ ಬರ್ತೀನಿ ಹೇಳ, ಕೋಳಿ ಸಾರು ಮಾಡ, ಚಲೋ ಇರ್ತೈತಿ.
Excuse me.
ಹಾ, ಇಂಗ್ಲೀಷ ಏನ್ ಬೇಕ್ರಿ?
ಈ ರೋಡಲ್ಲಿ ಗಾಡಿಗಳು ನಿಲ್ಲಿಸೋದಕ್ಕೆ ನಿಮ್ಮ ಹತ್ರ ಆರ್ಡರ್ಸ್ ಇದೆಯಾ?
ಏನ್ರಿ ನನ್ನ ಹತ್ರ ಕೇಳಕ್ ನಿಮ್ಗೆ ಆರ್ಡರ್ ಐತೇನ್ರಿ? ಇಲ್ಲಿ ನೋಡ್ರಿ, ಇದು ನನ್ನ ಜಾಗ. ಯಾರನ್ನು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಹೆಂಗ್ ಬೇಕಾದ್ರೂ ನಿಲ್ಸ್ಕೊತೇನೆ ನಾನು. ಸರ,
ನೀವೇನ್ ಮಾಡ್ತಿದ್ದೀರಾ? ಡ್ಯೂಟಿ ಮಾಡ್ತಿದ್ದೀರಾ, ಲೂಟಿ ಹೊಡಿತಾ ಇದ್ದೀರಾ?
ಈ ರೂಟ್ನಾಗ ಹೋಗೋ ಲಾರಿಯಲ್ಲಿ ಸ್ಮಗ್ಲಿಂಗ್ ಮಾಡ್ತಾರ್ರಿ.
ಅದೆಲ್ಲ ನಿನ್ಗೆ ಯಾಕೆ ಬೇಕು? ಕೋಲ್ ಅಡ್ಡ ಇಟ್ಟು ಲಾರಿ ಬ್ಲಾಕ್ ಮಾಡಿ ಕಲೆಕ್ಟ್ ಮಾಡ್ತಾ ಇದ್ದೀರಾ? ಒಂದು ಪೇಪರ್ ಕೊಡು.
ಮೊದಲೇ ಕೇಳಿದ್ರೆ ಆಗ್ತಿತ್ತಲ್ಲ.
ಈ ಪೇಪರ್ ಅಲ್ಲ, ಬಿಳಿ ಪೇಪರ್.
ಸರ್,
ಇನ್ನು ಸ್ವಲ್ಪ ಹೊತ್ತಲ್ಲಿ ಇದೇ ನಿನ್ನ ಸಸ್ಪೆನ್ಷನ್ ಆರ್ಡರ್ ಆಗಿರುತ್ತೆ. ಅರ್ಧ ಗಂಟೆ ಒಳಗೆ ಇಲ್ಲಿ ಯಾರು ಇರಬಾರ್ದು.
ಸರಿ ಸರ್, ಓಕೆ ಸರ್.
ಹಲೋ ಏನೋ ಅಳಿಯ, ಎಷ್ಟಾಯ್ತು ಕಲೆಕ್ಷನು?
ಮಾವರೇ. ಏನ್ರಿ ಮಾವರೇ, ನೀವು ಕಲೆಕ್ಷನ್ ಬಗ್ಗೆ ಕೇಳ್ತಾ ಇದೀರಿ? ಇಲ್ಲಿ ನನ್ನ ಕನೆಕ್ಷನ್ ಕಟ್ಟಾಗತ್ತೈತಿ. ಯಾರೋ ಹೊಸ ಕಲೆಕ್ಟರ್ ಅಂತ ನನ್ನ ಕೆಲಸದಿಂದ ಕಿತ್ತಾಕ್ಬಿಟ್ಟಾರಿ ಮಾವರೇ.
ಏನ್ ಹೇಳ್ತಿದ್ಯೋ
ಮಾವರೇ? ನೀವ್ ಏನ್ ಮಾಡ್ತೀರ ನನ್ಗೆ ಗೊತ್ತಿಲ್ರಿ, ನನಗೆ ಕೆಲಸ ಬೇಕ್ರಿ.
ಹಾ, ಅವ್ನ್ ಬರ್ತಾನಲ್ಲ, ನಾನ್ ನೋಡ್ಕೋತೀನಿ ಬಿಡು.
ಏನಯ್ಯ?
ಯಜಮಾನ್ರೇ, ಇದೇ ನಿಮ್ ಬೆಡ್ರೂಮು.
ಹಾ, ನೀನು ಇಲ್ಲೇ ಮಲಗ್ತೀಯ ತಾನೆ?
ನಾನು ಇಲ್ಲೇ ಮಲ್ಕೋತೀನಿ.
ಹಾ.
ಯಾರು ನೀವು?
ಜೆ ಪಿ ಸರ್ ಬಂದಿದ್ದಾರಂತ ಒಳಗೋಗಿ ಹೇಳು.
ಯಜಮಾನ್ರೇ, ನಿಮ್ಮನ್ನು ನೋಡೋಕ್ಕೆ ಜೆ ಪಿ ಸರ್ ಬಂದಿದ್ದಾರೆ.
ಇನ್ಸ್ಪೆಕ್ಟರ್ಗಿಟ್ಟ ಆಪು ಇಲ್ಲಿಗೆ ಇರ್ತಾ ಇದೆ. ನಾನು ಮನೇಲಿ ಯಾರನ್ನು ನೋಡಲ್ಲ ಅಂತ ಹೇಳು. ಅದು ಪೊಲಿಟಿಷಿಯನ್ ನೋಡೋದೇ ಇಲ್ಲ. ನಾಳೆ ಬೆಳಗ್ಗೆ ಆಫೀಸಲ್ಲಿ ಬಂದು ನೋಡಕ್ಕೆ ಹೇಳು.
ಆಯ್ತು ಯಜಮಾನ್ರೆ.
ಏನ್ ಹೇಳ್ದ್ನಾವ?
ಮನೇಲಿ ಯಾರನ್ನೂ ನೋಡಲ್ವಂತೆ, ಆಫೀಸಿಗೆ ಬರಕ್ಕೆ ಹೇಳಾರೆ.
ಹ್ಮ್.
<laughs> ನಮಸ್ಕಾರ ಸರ್.
ಹ್ಮ್
ಸರ್, ನಿಮಗೋಸ್ಕರ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿ ಪ್ರಸಾದ ತಗೊಂಡ್ ಬಂದೀನಿ, ತಗೊಳ್ಳಿ ಸರ್.
ಹ್ಮ್
ಹ್ಞೂ ಸರ್, ಬೆಳಗ್ಗೆ ಬರ್ತೀರಿ ಅಂತ ಹೇಳಿದ್ರು, ರಾತ್ರಿನೇ ಬಂದ್ಬಿಟ್ಟಿದ್ದೀರಿ.
ಯಾಕೆ ಬರಬಾರ್ದಾ?
ಬರ್ಬೋದು ಬರ್ಬೋದು.
ನಾನು ಪ್ರಶ್ನೆ ಕೇಳಬೇಕು, ನೀನು ಉತ್ತರ ಹೇಳಬೇಕಷ್ಟೇ. ನನ್ನನ್ನು ಪ್ರಶ್ನೆ ಕೇಳೋದಲ್ಲಿ ಇಟ್ಕೋಬೇಡ. ಈ ಊರಲ್ಲಿ ಏನು ವಿಶೇಷ?
ಚಿಕ್ಕಮಗಳೂರಲ್ಲಿ ಮಾಜಿ ಮಂತ್ರಿಗಳಿದೆ ದೊಡ್ಡ ವಿಷಯ ಸರ್. ತುಂಬಾ ದೊಡ್ಡ ಮನುಷ್ಯರು ಸರ್. ಅವರು ಶ್ರೀಮಂತರ ಹತ್ರನೂ ಆಮೇಲೆ ಆ ರಾಜಕೀಯದವ್ರ ಹತ್ರನೂ ಒಳ್ಳೆ ಸಂಬಂಧ ಇಟ್ಕೊಂಡಿದ್ದಾರೆ. ಅವನು ಒಂದ್ಸಲ ಪರಿಚಯ ಮಾಡ್ಕೊಂಡ್ರೆ ಅವ್ರು ನಿಮ್ಮನ್ನು ಬಿಡೋದೇ ಇಲ್ಲ. ರಾತ್ರಿ ಬಂದಿದ್ರಂತೆ, ನೀವು ನೋಡಲ್ಲ ಅಂತ ಹೇಳ್ಬಿಟ್ರಂತೆ.
ನಿಮ್ಮೂರು ಮಿನಿಸ್ಟರ್ ಅಲ್ಲ, ಚೀಫ್ ಮಿನಿಸ್ಟರ್ ಬಂದ್ರು ಮನೇಲಿ ಕರೆದು ನೋಡಲ್ಲ. ಆ ನೀನು ಹೋಗಿ ನಾನು ರೆಡಿಯಾಗಿ ಬರೋಷ್ಟರಲ್ಲಿ ಆ contractors files, food corporation files, primary education files, mid M L files ಎಲ್ಲ ರೆಡಿ ಮಾಡಿಡು. ಹ್ಮ್ ಆಮೇಲೆ ಯಾರೋ ದೊಡ್ಡ ಮನುಷ್ಯರು ಅಂತ ಹೇಳಿದೆಲ್ಲ, ಆ ಮನುಷ್ಯನ ಫೈಲ್ ಮೊದಲಿಡು.
ಆಯ್ತು ಸರ್. ಸರ್, ಹೌದು ಸರ್, ಖಂಡಿತ ಸರ್.
ಹ್ಮ್
ನಮಸ್ಕಾರ ಕಲೆಕ್ಟ್ರೇ.
ಆ, ನಮಸ್ಕಾರ. ಯಾರು ನೀವು, ಹೇಗೆ ಒಳಗೆ ಬಂದ್ರಿ?
ನನ್ನ ಹೆಸರು ಜೆ ಪಿ. ರಾತ್ರಿ ನಿನ್ನ ನೋಡೋಕೆ ಅಂತ ಬಂದಿದ್ದೆ, ಬೆಳಗ್ಗೆ ನೀನೇ ಬರೋಕೆ ಹೇಳದಂತಲ್ಲ ಆಫೀಸಿಗೆ.
Oh, okay, come to the point.
ನನ್ನ ಚಿಕ್ಕಮಗಳೂರು ದೇವರು ಅಂತ ಕಣ್ರಿ ಜನಗಳು.
ಯಾರು ಹೇಳ್ತಾರೆ? ಹ್ಮ್ ಈಗ ನೀವೇನು ಮಾತಾಡೋಕೆ ಬಂದಿದ್ದೀರಾ?
ನೀನು ಸಸ್ಪೆಂಡ್ ಮಾಡಿದೀಯಲ್ಲ, ಅವನು ನನ್ನ ಅಳಿಯಾನೆ. ಆ ಸಸ್ಪೆನ್ಷನ್ ಕ್ಯಾನ್ಸಲ್ ಮಾಡಿ ಒಂದು ಸೈನ್ ಹಾಕು, ನಿನಗೆ ಹಾರ್ಡ್ ಕ್ಯಾಶ್ ಐದು ಲಕ್ಷ ರೂಪಾಯಿ ಕೊಡ್ತೀನಿ.
ಆಮೇಲೆ?
ನನ್ನ ರೈಸ್ ಮಿಲ್ಲಿಂದ ಬ್ಲಾಕಲ್ಲಿ ತಮಿಳ್ನಾಡಿಗೆ ಅಕ್ಕಿ ಹೋಗ್ತದೆ, ಅದಕ್ಕೂ ಪರ್ಮಿಟ್ ನೀನೇ ಹಾಕಿ ಕೊಡಬೇಕು. ಏನಂತೀಯ?
ಹ್ಮ್ ಅಷ್ಟನಾ?
ನಮ್ಮ ಜಿಲ್ಲೆಗೆ ಬರೋ ಕಾಂಟ್ರಾಕ್ಟ್ ಎಲ್ಲ ನಂಗೆ ಬಂದು ಸೇರಬೇಕು. ಒಂದೊಂದಕ್ಕೂ ತಿಂಗಳಿಗೆ ಐದು ಲಕ್ಷ ರೂಪಾಯಿ ಕೊಡ್ತೀನಿ. ಸಿ ಎಮ್ ಇಂದ ಹಿಡಿದು ದೊಡ್ಡ ದೊಡ್ಡವರೆಲ್ಲ ನನ್ನ ಪಾಕೆಟಲ್ಲೇ ಇದ್ದಾರೆ. ನೀನು ಲಂಚ ತಗೋತೀನಿ ಅನ್ಕೋಬೇಡ. ನಮ್ಮ ಜಿಲ್ಲೆಗೆ ಬಂದ್ರೆ ನಮ್ಮ ಮನೆಗೆ ಬಂದಂಗೆ.
ಹ್ಮ್ ಗುಡ್. ಆ D C P, yeah M Gautam, collector of Chikkamagaluru. ಸ್ವಲ್ಪ ಆಫೀಸ್ ಹತ್ರ ಬರ್ತೀರಾ?
ಈಗೆಂತಕ್ಕ ಡಿ ಎಸ್ ಪಿನ್ ಕರೆದೆ?
ಅದೇ ನೀವು ಹೇಳಿದ್ರಲ್ಲ ಹತ್ತು ಲಕ್ಷ ಹದಿನೈದು ಲಕ್ಷ ಅಂತ. ಅವ್ರು ಬಂದ ತಕ್ಷಣ ಒನ್ ಮೋರ್ ಅಂತ ನಾನು ಹೇಳ್ತೀನಿ. ನೀವು ಇನ್ನೊಂದ್ಸಲ ಹೇಳಿದ್ರೆ ಅವರು ಕೇಳಿಸ್ಕೊತಾರಲ್ಲ.
ಸಾರ್,
ನಿಮ್ಗೆ ಒಂದು ನಿಮಿಷ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ನೀವು ಹೊರಟ್ಬಿಡಿ.
ನಾನು ಎಕ್ಸ್ ಮಿನಿಸ್ಟ್ರು ಮರಿ, ನನ್ನ ವಿಷಯ ನಿನಗೆ.
ಹಾಗಾದ್ರೆ ಅರ್ಧ ನಿಮಿಷ ಟೈಮ್.
ಸರ್ ಹೊರಡಿ ಸರ್.
ನೀವೆದ್ದು ಹೋಗಿಲ್ಲ ಅಂದರೆ ಡಿ ಎಸ್ ಪಿ ಅಲ್ಲ, ಎಸ್ ಪಿ ಬಂದು ನಿಮ್ಮನ್ನು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಔಟ್.